ಗೋವುಗಳನ್ನು ನಿರ್ಜೀವ ವಸ್ತುಗಳ ರೀತಿಯಲ್ಲಿ ಕಸಾಯಿಖಾನೆಗೆ ಹಿಂಸಾತ್ಮಕ ರೀತಿಯಲ್ಲಿ ಸಾಗಾಟ ಮಾಡುವುದು ತಮಗೆಲ್ಲರಿಗೂ ತಿಳಿದೇ ಇದೆ. ಕೆಲವೊಮ್ಮೆ ರೈತರು ಗೋವುಗಳನ್ನು ಸಾಗಾಟ ಮಾಡುವಾಗಲೂ ಉದ್ದೇಶಪೂರಿತವಲ್ಲದಿದ್ದರೂ ಪಶು ಸಹಜ ಸ್ವಭಾವದಿಂದಾಗಿ ಬೇಡವೆಂದರೂ ಸ್ವಲ್ಪ ಮಟ್ಟಿಗಿನ ಕ್ರೌರ್ಯ ನಡೆದೇ ಹೋಗುತ್ತದೆ. ವಾಹನವನ್ನು ಹತ್ತಿಸುವಾಗ ಗೋವುಗಳು ಗಲಿಬಿಲಿಗೊಂಡು ಜಿಗಿಯುತ್ತವೆ ಹಾಗೂ ಓಡುತ್ತವೆ. ಈ ಸಂದರ್ಭದಲ್ಲಿ ಬೆನ್ನು ಮೂಳೆಯಂತಹ ಗೋವುಗಳ ಪ್ರಮುಖ ಅಂಗಗಳು ಮುರಿದು ವಿಕಲಗೊಂಡರೆ ಜೀವನ ಪರ್ಯಂತ ನರಕ ಅನುಭವಿಸಿ ಕೊನೆಯುಸಿರೆಳೆಯುತ್ತವೆ. ಇಷ್ಟೇ ಅಲ್ಲ, ಹಸಿವು ಬಾಯಾರಿಕೆಗಳು ಬಾಧಿಸಿದರೂ ಪ್ರಯಾಣದುದ್ದಕ್ಕೂ ನಿತ್ರಾಣವಾಗಿ ನಿಲ್ಲಲೇಬೇಕು. ಈ ಎಲ್ಲ ಸಂಕಟ ಕಂಟಕಗಳಿಂದ ಮುಕ್ತವಾದ ಗೋವುಗಳ ಪಾಲಿಗೆ ಅತ್ಯಂತ ಸುಖಪ್ರದವಾದ ಗೋವುಗಳ ಸುಖ ಪ್ರಯಾಣಕ್ಕೆಂದೇ ಇದೇ ಮೊದಲ ಬಾರಿಗೆ ಗೋಸ್ವರ್ಗದಲ್ಲಿ ಹೊಚ್ಚ ಹೊಸ ಕಲ್ಪನೆಯ ವಾಹನವೊಂದನ್ನು ವಿನ್ಯಾಸಗೊಳಿಸಲಾಗಿದೆ. ಇದರ ವಿಶೇಷತೆ ಎಂದರೆ ಗೋವುಗಳನ್ನು ವಾಹನದಲ್ಲಿ ಏರಿಸಲು ಒಂದು ಹೈಡ್ರಾಲಿಕ್ ಪ್ಲಾಟ್ಫಾರ್ಮ್ ಇರುತ್ತದೆ. ಇದರ ಮೇಲೆ ಗೋವುಗಳನ್ನು ನಿಲ್ಲಿಸಿದರಾಯಿತಷ್ಟೇ, ಅದು ಗೋವನ್ನು ಎತ್ತಿ ವಾಹನದ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ನಂತರ ಗೋವುಗಳನ್ನು ಒಳಗೆ ಕಳಿಸಿದರಾಯಿತು. ಅದೇ ಮುಂದೆ ಬಾಗಿಲಾಗಿ ಮುಚ್ಚಿಕೊಳ್ಳುತ್ತದೆ. ಇಳಿಯಬೇಕಾದರೂ ಅಷ್ಟೇ, ಗೋವುಗಳನ್ನು ಈ ಪ್ಲಾಟ್ಫಾರ್ಮ್ ಮೇಲೆ ನಿಲ್ಲಿಸಿದರಾಯಿತು. ನಿಧಾನವಾಗಿ ತಾನಾಗಿಯೇ ನೆಲಮಟ್ಟಕ್ಕೆ ಬಂದು ಗೋವನ್ನು ಇಳಿಸುತ್ತದೆ. ಈ ವಾಹನದಲ್ಲಿ ಕರುಗಳಿಗೆ ಪ್ರತ್ಯೇಕ ವ್ಯವಸ್ಥೆಯಿದೆ. ಗೋವುಗಳು ಒಂದರ ಮೇಲೊಂದು ಬೀಳುವುದನ್ನು ತಪ್ಪಿಸಲೆಂದೇ ಪ್ರತ್ಯೇಕ ಕಂಪಾರ್ಟ್ಮೆಂಟ್ಗಳನ್ನು ಮಾಡಲಾಗಿದೆ. ಪ್ರಯಾಣದುದ್ದಕ್ಕೂ ಈ ವಾಹನದಲ್ಲಿ ಗೋವುಗಳಿಗೆ ನೀರು ಹಾಗೂ ಮೇವಿನ ವ್ಯವಸ್ಥೆ ಇರುತ್ತದೆ. ಒಲವಿನ ಗೋಬಂಧುಗಳೇ, ಬನ್ನಿ, ನಾವೆಲ್ಲ ಒಡಗೂಡಿ ಗೋವಿಗೆ ಸೌಖ್ಯವನ್ನು ಕಲ್ಪಿಸೋಣ.